ಹಾಯ್, ಸಮ್ಮಲ್ಲಿ ಇನ್ಪುಟ್ ಬಂದ್ಬಿಟ್ಟು eat, T, tan, ate, nat, bat ಅಂತ ಕೊಟ್ಟಿದ್ದಾರೆ. Output EAT, TEA and AT. Next ಬಂದ್ಬಿಟ್ಟು ಟ್ಯಾನ್ ಮತ್ತು ನ್ಯಾಟು, ನೆಕ್ಸ್ಟ್ ಬ್ಯಾಟ್. ಏನು ಮಾಡಬೇಕು ಅಂದರೆ, ಅಲ್ಲಿ ಮೂರು ಲೆಟರ್ EAT ಇದೆ. ಟಿ ಬಂದ್ಬಿಟ್ಟು ಆ ಮೂರು ಲೆಟರ್ ಇಂದನೇ ಶಫಲ್ ಮಾಡಿ ಮಾಡಿರೋ word, and even the hate ATE as well. So ಇದನ್ನ ಗ್ರೂಪ್ ಮಾಡು ಅಂತ ಹೇಳಿದ್ದಾರೆ. ಇನ್ಪುಟ್ ಬಂದ್ಬಿಟ್ಟು ಅದಿದೆ, ಬಟ್ ಗ್ರೂಪ್ ಮಾಡು ಅಂತ ಹೇಳಿದ್ದಾರೆ. ಓಕೆ, ಮಾಡೋಣ. I'm writing a function here first. Grouping, yes, considering that data ಬರ್ತಾ ಇದೆ ಅಂತ ಅನ್ಕೊಳ್ಳೋಣ. GROUPS groups, bracket open, bracket close, for okay, W in words. ನಾನು ವರ್ಡ್ಸ್ ಇಂದ ಡೇಟಾ ತಗೊಂತಾ ಇರೋದು, ಅದಕ್ಕೆ W in words. There are two ways. Key is equals to dot join of sort ಮಾಡ್ತಾ ಇದ್ದೀನಿ. SORTED, sorted is the keyword, bracket open, W close. If key not in groups, groups ಅಲ್ಲಿ ಇಲ್ಲ ಅಂದ್ರೆ GROUPS groups of key. ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಕೋಡ್ ಬರೆದಾದ್ಮೇಲೆ. Is equals to, I'm tired today, ನನಗೆ ಅಷ್ಟೊಂದು ಮೂಡ್ ಇಲ್ಲ, but this is a routine. Mood ಇರಲಿ ಬಿಡಲಿ, ನಾನು ವಿಡಿಯೋ ಮಾಡಲೇಬೇಕು. ಅಟ್ಲೀಸ್ಟ್ ನಿಮಗೋಸ್ಕರ ಅಲ್ಲ ಅಂದ್ರೆ ನನಗೋಸ್ಕರ ನಾನು ವಿಡಿಯೋ ಮಾಡಬೇಕು. That's the commitment I gave it to myself. Dot append. ನಾನು ವಿಡಿಯೋ ನೋಡಿ ಜನ ಖುಷಿ ಪಡ್ಲಿ ಅಂತ ನಾನು ಮಾಡ್ತಾ ಇಲ್ಲ. I'm doing it for myself because that's ultimate satisfaction ನನಗೆ. Return list Groups dot values. Yes, I am looking at the answer. ನಾನೇನು ಆನ್ಸರ್ ನೋಡ್ದಲೇ ಇದನ್ನು ಮಾಡ್ತಾರೆ, ನಾನು ಆನ್ಸರ್ ನೋಡ್ತೇನೆ. ಅದು ಬಿಡೋಣ ಆನ್ಸರ್ ನೋಡೋದು. ಇದ್ರಲ್ಲಿ ಏನಾಗ್ತಾ ಇದೆ ಅಂದರೆ, ವರ್ಡ್ ಇಲ್ಲಿ ನಾನು ತಗೊತಾ ಇದ್ನಲ್ಲ ಈ ಫಂಕ್ಷನಿಂದ, ಅದನ್ನು ಇಲ್ಲಿ ಫೀಡ್ ಮಾಡ್ತಾ ಇದ್ದೀನಿ. ಇದು ಪರ್ ಎವ್ರಿ ವರ್ಡನ್ನು ಚೆಕ್ ಮಾಡುತ್ತೆ. Because word ಬಂದ್ಬಿಟ್ಟು ಈ ಥರ ಇರ್ತವೆ, it is an string format. Sort ಮಾಡ್ತೀನಿ. ಏನಿದು ಸಾರ್ಟ್ ಮಾಡೋದು ಅಂದರೆ, ಆಲ್ಫಾಬೆಟಿಕಲಿ ಅಂದರೆ ಎ ಇರೋದು ಫಸ್ಟ್ ಬರುತ್ತೆ, ಬಿ ಇರೋದು ಸೆಕೆಂಡ್ ಬರುತ್ತೆ, ಸಿ ಇರೋದು ಥರ್ಡ್ ಬರುತ್ತೆ. ಸಾರ್ಟ್ ಮಾಡಾದ್ಮೇಲೆ if key ಅದೇನಾರ ಗ್ರೂಪಲ್ಲಿ ಇಲ್ಲ ಅಂದರೆ, not in the groups 115 line number ಅದಿಲ್ಲ ಅಂದರೆ ಅಪೆಂಡ್ ಮಾಡ್ತೀನಿ, ಔಟ್ಪುಟ್ನ ರಿಟರ್ನ್ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ ಈ ಸಮ್ಮಲ್ಲಿ. Yeah, that's all. Bye bye.